ಇವತ್ತಿನ ಬೆಳಗಿನ ಜಾವ ಕರ್ನಾಟಕದ ಮತ್ತು ನಮ್ಮ ದೇಶದ ಒಬ್ಬ ಹಿರಿಯ ಮುತ್ಸದ್ದಿ ಅಜಾತ ಮತ್ತು ಅತ್ಯಂತ ದಕ್ಷ ಆಡಳಿತಗಾರರಾದಂಥ ಎಸ್ ಎಂ ಕೃಷ್ಣ ಅವರು ಇಂದು ನಿಧನರಾಗಿದ್ದಾರೆ ನಿಜಕ್ಕೂ ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದಲ್ಲಿ ಒಬ್ಬ ಮಾದರಿ ರಾಜಕಾರಣಿಯಾಗಿ ಒಬ್ಬ ಮುಖ್ಯಮಂತ್ರಿಗಳು ಹೇಗಿರಬೇಕು ಯಾವುದೇ ದ್ವೇಷ ಇರಲಾರದೆ ಎಲ್ಲ ಪಕ್ಷದ ಜನಪ್ರತಿನಿಧಿಗಳ ಜೊತೆಗೆ ಕೊಡುವಂಥ ಗೌರವ ಬಹುಶಃ ಹಿಂದಿನ ರಾಜಕಾರಣದಲ್ಲಿ ಎಸ್ ಎಂ ಕೃಷ್ಣ ಅವರೊಂದು ಮಾದರಿ ನಾನು ಕೇಂದ್ರದ ರೈಲ್ವೆ ಮಂತ್ರಿ ಇದ್ದಾಗ ಎಸ್ ಎಂ ಕೃಷ್ಣ ಅವರು ಒಂದು ದಿವಸ ಪೂರ್ತಿ ಮಂಡ್ಯ ಭಾಗದಲ್ಲಿ ಎರಡು ರೈಲ್ವೆ ಬ್ರಿ ಓವರ್ ಬ್ರಿಡ್ಜ್ಗಳ ಶಂಕುಸ್ಥಾಪನೆಗೆ ಅವ್ರ ಜೊತೆಗೇ ಇದ್ದೆ ಅವರು ಕೊಡುವಂಥ ಗೌರವ ಅವ್ರು ಮಾತಾಡುವಂಥ ಶೈಲಿ ನಿಜಕ್ಕೂ ಹಿಂದಿನ ರಾಜಕಾರಣಕ್ಕೆ ಒಂದು ಮಾದರಿ ಆದಂಥದ್ದು ಅವ್ರನ್ನ ಕಳ್ಕೊಂಡಂಥ ಕರ್ನಾಟಕ ಮತ್ತು ನಮ್ಮ ದೇಶ ಒಬ್ಬ ಶ್ರೇಷ್ಠ ಮುತ್ಸದ್ದಿ ರಾಜಕಾರಣ ರಾಜಕಾರಣಿಯನ್ನು ಕಳ್ಕೊಂಡಿರುವಂಥ ದುಃಖ ನಮಗಿದೆ ಅವರು ಯಾವ ರೀತಿ ಅಟಲ್ ಬಿಹಾರಿ ವಾಜಪೇಯಿರು ಒಬ್ಬ ಅಜಾತ ಶತ್ರು ಕರಿತಾಯಿದ್ರು ಇವತ್ತು ಅದೇ ಮಾದರಿಯಲ್ಲಿ ಎಸ್ ಎಂ ಕೃಷ್ಣ ಅವರು ನಮ್ಮ ಅಗಲಿದ್ದಾರೆ ಭಗವಂತ ಅವರಿಗೆ ಸುಖ್ ಶಾಂತಿಯನ್ನು ನಿಮಗೆ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ ಒಡ್ನಾಟ ನಾನು ರೈಲ್ವೆ ಮಂತ್ರಿ ಇದ್ದಾಗ ನಾನು ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಆಗಿದ್ದೆ ನನಗೆ ಯಾವುದೇ ಸೈಟ್ ಅಲಾಟ್ಮೆಂಟ್ ಆಗಿದ್ದಿಲ್ಲ ನಮ್ಮ ಪ ನಮ್ಮವರೆಲ್ಲರೂ ಇದ್ದರೂ ಸಹಿತ ಆದರೆ ಎಸ್ ಎಮ್ ಕೃಷ್ಣ ಅವರು ಒಂದೇ ಒಂದು ಪತ್ರ ಕೊಟ್ಟಿದ್ದಕ್ಕೆ ಆ ಸೈಟ್ ಕೊಟ್ಟರು ನನಗೆ ಅಲ್ಲಿ ಎಚ್ ಎಸ್ ಆರ್ಲಿ ಓಟ್ನಲ್ಲಿ ನನ್ನ ಕಷ್ಟ ಕಾಲದಲ್ಲಿ ಆ ಸೈಟ್ ಮಾರಿ ನಾನು ಸಾಲ ಮುಟ್ಲಿಕ್ಕೂ ಒಂದು ದೊಡ್ಡ ಅನುಕೂಲ ಆಯಿತು ಅವಾಗ ನಾವು ಯಾವಾಗಲೂ ಎಸ್ ಎಮ್ ಕೃಷ್ಣ ನೆನೆಸ್ತೀವಿ ಮತ್ತು ಎಸ್ ಎಮ್ ಕೃಷ್ಣ ಅವರು ಎರಡು ಮೂರು ಸಲ ಅವ್ರು ಮನೆಗೆ ಹೋಗಿದ್ದೇನೆ ಉಪಹಾರ ಮಾಡಿಸಿದ್ದಾರೆ ನಾವು ಹೇಳಿದ ಕೆಲಸ ತಕ್ಷಣ ಬಿ ಜೆ ಪಿ ಕಾಂಗ್ರೆಸ್ಸು ಈ ರೀತಿ ಒಂದು ತಾರತಮ್ಯ ಮಾಡುವಂಥ ವ್ಯಕ್ತಿ ಅಲ್ಲ ಅಭಿವೃದ್ಧಿ ವಿಚಾರದಲ್ಲಿ ಇವತ್ತು ಕರ್ನಾಟಕ ಇವತ್ತು ಸಿಲಿಕಾನ್ ಸಿಟಿ ಆಗಬೇಕಾದ್ರೆ ಸಿಂಗಾಪುರ್ ಮಾದರಿ ಅನ್ನೋವಂಥ ಇವತ್ತೇನು ಇದ್ದೀವಿ ಅದು ಮೂಲ ವ್ಯಕ್ತಿನೇ ಎಸ್ ಕೃಷ್ಣ ಅವ್ರ ಕಾಲದಲ್ಲೇ ಐ ಟಿ ಬಿ ಟಿ ಮತ್ತು ಇದೆಲ್ಲ ಬಂದ ಮೇಲೆ ಇಡೀ ದೇ ರಾಜ್ಯದ ಒಂದು ಚಿತ್ರಾನ್ನ ಬದಲಾವಣೆ ಆಗಲಿಕ್ಕೆ ಎಸ್ ಎಂ ಕೃಷ್ಣ ಅವ್ರ ಭಾಳ ಅಪಾರ ಕೊಡುಗೆ ಇದೆ ಅವ್ರು ಚುನಾವಣೆಯನ್ನು ಮುಂಚೆಯಾಗಿ ಸುಮಾರು ಆರು ತಿಂಗಳ ಮೊದಲು ಚುನಾವಣೆ ಘೋಷಿಸ ಘೋಷಿಸಿದ್ರು ಇದರಿಂದ ಜನರ ಮನಸ್ಸಿನಲ್ಲಿ ಬರಗಾಲದ ಭಾಳ ಇತ್ತು ಅವಾಗ ನಮ್ಮ ಸರ್ಕಾರಕ್ಕೂ ಪೆಟ್ಟು ಗೊತ್ತು ಅವ್ರಿಗೂ ಪೆಟ್ಟು